ನಮಸ್ಕಾರ ಗೆಳೆಯರೇ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಂಚಿಕೊಳ್ಳಿ. ಇಂದು ಬಾವ್ ಮತ್ತು ಅಲಾ ಬಣ್ಣಗಳ ಬಗ್ಗೆ ಕಲಿಯಲಿದ್ದಾರೆ. ಬಣ್ಣಗಳ ಬಗ್ಗೆ ಕಲಿಯೋಣ. ಇವು ಪ್ರಾಥಮಿಕ ಬಣ್ಣಗಳು. ಇದು ಕೆಂಪು ಬಣ್ಣ. ಇದು ಹಳದಿ ಬಣ್ಣ. ಇದು ನೀಲಿ ಬಣ್ಣ. ಕೆಂಪು ಜೊತೆಗೆ ಹಳದಿ ಕೂಡಿದರೆ ಕಿತ್ತಳೆ ಬಣ್ಣ, ಕಿತ್ತಳೆ ಹಣ್ಣಿನಂತೆ. ಕೆಂಪು ಮತ್ತು ನೀಲಿ ನೇರಳೆ ಬಣ್ಣಕ್ಕೆ ತಿರುಗುತ್ತವೆ, ನೇರಳೆ ದ್ರಾಕ್ಷಿಯಂತೆ. ಹಳದಿ ಮತ್ತು ನೀಲಿ ಬಣ್ಣಗಳು ಹಸಿರು ಬಣ್ಣಕ್ಕೆ ತಿರುಗುತ್ತವೆ, ಹಸಿರು ಕಪ್ಪೆಯಂತೆ. ಕಿತ್ತಳೆ ಮತ್ತು ನೀಲಿ ಬಣ್ಣ ಕಂದು ಬಣ್ಣಕ್ಕೆ ತಿರುಗುತ್ತವೆ, ಕಂದು ಮರದ ಕಾಂಡದಂತೆ. ಕೆಂಪು ಮತ್ತು ಹಸಿರು ಆಲಿವನ್ನು ಹಸಿರು ಬಣ್ಣಕ್ಕೆ ತಿರುಗಿಸುತ್ತದೆ. ಹಳದಿ ಮತ್ತು ಹಸಿರು ನಿಂಬೆ ಹಸಿರು ಬಣ್ಣಕ್ಕೆ ತಿರುಗುತ್ತದೆ, ನಿಂಬೆಯಂತೆ. ನೇರಳೆ ಮತ್ತು ಹಳದಿ ಬಣ್ಣವು ಚಿನ್ನದ ಬಣ್ಣವನ್ನು ನೀಡುತ್ತದೆ, ಚಿನ್ನದ ನಾಣ್ಯದಂತೆ. ಬಿಳಿ ಮತ್ತು ಕಪ್ಪು ಕೂಡ ಪ್ರಾಥಮಿಕ ಬಣ್ಣಗಳಾಗಿವೆ. ಕೆಂಪು ಮತ್ತು ಬಿಳಿ ಬಣ್ಣ ಗುಲಾಬಿ ಬಣ್ಣಕ್ಕೆ ತಿರುಗುತ್ತದೆ, ಹತ್ತಿ ಕ್ಯಾಂಡಿಯಂತೆ. ಕಿತ್ತಳೆ ಮತ್ತು ಬಿಳಿ ಬಣ್ಣವು ಪೀಚ್ ಬಣ್ಣವನ್ನು ನೀಡುತ್ತದೆ, ಪೀಚ್ ಹಣ್ಣಿನಂತೆ. ನೀಲಿ ಮತ್ತು ಹಸಿರು ಪುದೀನವನ್ನು ಹಸಿರು ಬಣ್ಣಕ್ಕೆ ತರುತ್ತದೆ, ಪುದೀನ ಎಷ್ಟು ತಾಜಾ ಎಂಬಂತೆ. ಗುಲಾಬಿ ಮತ್ತು ನೀಲಿ ಬಣ್ಣ ಲ್ಯಾವೆಂಡರ್ ಬಣ್ಣವನ್ನು ನೀಡುತ್ತದೆ. ಈ ಹೂವುಗಳು ನಿಮಗಾಗಿ. ಬಿಳಿ ಮತ್ತು ಕಪ್ಪು ಮಿಶ್ರಣವು ಬೂದು ಬಣ್ಣವನ್ನು ಉಂಟುಮಾಡುತ್ತದೆ. ಈ ಬೂದು ಬೆಕ್ಕಿನಂತೆ. ಮಿಯಾವ್. ಬಣ್ಣಗಳ ಬಗ್ಗೆ ಕಲಿಯುವುದು ಖುಷಿ ಕೊಟ್ಟಿತು. ನಾವು ಇಂದು ತುಂಬಾ ಆನಂದಿಸಿದೆವು. ಕಲಿಯುವುದನ್ನು ಮುಂದುವರಿಸಿ. ವಿದಾಯ ಸ್ನೇಹಿತರೆ.